ಲೋನ್ ಕೊಡಿಸೋ ನೆಪದಲ್ಲಿ ತಮ್ಮ ಮನೆಯ ಹಕ್ಕುಪತ್ರ ಈ ಸ್ವತ್ತಿನ ನಕಲಿ ಮಾಡಿ ಇಪ್ಪತ್ತೈದು ಲಕ್ಷ ಲಪಟಾಯಿಸಿ ಸಾಲ ಹೊರಿಸಿದ್ದು ಕಿರುಕುಳ ಹಿಂಸೆ ನೀಡ್ತಾ ಇದ್ದಾರೆ. ದೌರ್ಜನ್ಯ, ಹಿಂಸೆ, ಸುಳ್ಳು ಕೇಸ್ಗಳಿಂದ ತತ್ತರಿಸಿ ಹೋಗಿದ್ದೇವೆ. ನಮಗೆ ದಯಾಮರಣ ನೀಡುವಂತೆ ಶಿಕಾರಿಪುರದ ಕುಟುಂಬದ ಸದಸ್ಯರು shivamogga ದ ಡಿಸಿ ಕಚೇರಿ ಎದುರು ಧರಣಿ ನಡೆಸಿದ್ರು. ಚಿನ್ನಕ್ಕ ಎಂಬುವರು ಕುಟುಂಬ ಸಮೇತರಾಗಿ ಧರಣಿ ಕೂತಿದ್ದಾರೆ. ನ್ಯಾಯ ಕೊಡಿಸಿ ಅಂತ ಕೇಳ್ಕೊಂಡಿದ್ದಾರೆ.
ಸರ್, ನನ್ನ ಹೆಸರು ಶಾಂತಕುಮಾರಿ, ಇವ್ರ ಹೆಸರು ಚಿನ್ನಕ್ಕ. ಇವರಿಗೆ ಅನ್ಯಾಯ ಆಗಿರೋದು. ಅವರಿಗೆ ಕೊಡಚಾದ್ರಿಯಲ್ಲಿ ಇಪ್ಪತ್ತೈದು ಲಕ್ಷ ಚೀಟಿ ಹಾಕಿದಾಳೆ ಅವಳು ಪಲ್ಲವಿ. ಪಲ್ಲವಿ ಪ ಶ್ರೀನಿವಾಸ್ ಮೇಲೆ ಹಾಕಿ ಐದು ಲಕ್ಷ ಲೋನ್ ಕೊಡಿಸ್ತೀನಿ ಅಂತೇಳಿ ಅವಳಿಗೆ ಐದು ಲಕ್ಷ ಲೋನ್ ಕೇಳಿದ್ಲು. ಮನೆ ಕಟ್ತಾ ಇದ್ಲು, ಐದು ಲಕ್ಷ ಲೋನ್ ಕೊಡ್ತೀನಿ ಅಂತೇಳಿ ಕೊಡಿಸ್ತೀನಿ ಸರಿ ಆಂಟಿ ಅಂತ ಹೇಳಿ ಅವಳಿಗೆ ಬಾಂಡ್ ಪೇಪರು, ಚೆಕ್ಗಳು, ಖಾಲಿ ಚೆಕ್ಗಳು ಎಲ್ಲ ಪ್ರತಿ ಒಂದರಲ್ಲೂ ಸೈನ್ ಮಾಡಿಸ್ಕೊಂಡಿದ್ದಾಳೆ. ಅವಳೇ ಕಟ್ಟಿದ್ದಾಳೆ ದುಡ್ಡು. ಅವಳೇ ತಿಂಗಳಿಗೆ ಮೂವತ್ತಾರು ಸಾವಿರ ಅರವತ್ತಾರು ಸಾವಿರ ಕಟ್ಟಿದ್ದಾಳೆ ಮೂರು ಕಂತು. ಆಮೇಲೆ ಎರಡು ಕಂತು ನಾನು ನಲ್ವತ್ತೆಂಟು ಸಾವಿರ ಕಟ್ಟಿ ಇದು ಬಿಡ್ ಮಾಡಿದಾಳೆ. ಐದನೇ ಕಂತಿಗೆ ಬಿಡ್ ಮಾಡಿ ಇಪ್ಪತ್ತೈದು ಲಕ್ಷ ಚೀಟಿ ಬಿಡ್ ಮಾಡಿ ಹದಿನಾರು ಲಕ್ಷ ಅವಳು ಇದು ಮಾಡ್ಕೊಂಡ್ಲು. ಅವ್ನು ಶ್ರೀನಿವಾಸರ ಹೆಸರಲ್ಲಿ ಎಚ್ ಡಿ ಎಫ್ ಸಿ ಅಲ್ಲಿ ಇದು ತಗೊಂಡಿರೋದು. ಎಚ್ ಡಿ ಎಫ್ ಸಿ ಅಲ್ಲಿ ಎಚ್ ಡಿ ಎಫ್ ಸಿ ಅಲ್ಲಿ ಬ್ಯಾಂಕಲ್ಲಿ ಅಕೌಂಟ್ ಮಾಡಿಸಿದಾಳೆ. ಅವಳ ಫೋನ್ ನಂಬರೇ ಕೊಟ್ಟಿದ್ದಾಳೆ. ಅವಳ ಫೋನ್ ನಂಬರ್ ಕೊಟ್ಟು ಎಲ್ಲ ಡ್ರಾ ಮಾಡ್ಕೊಂಡಿದ್ದಾಳೆ. ಅವ್ರ ತಂಗಿ, ಅವ್ರ ಗಂಡನ ಹೆಸರಿಗೆ, ಅವ್ರ ತಂಗಿ, ಅವ್ರ ಅವ್ರ ಮೈದ್ನನ ಹೆಸರಿಗೆ ಎಲ್ಲ ಡ್ರಾ ಮಾಡ್ಕೊಂಡು ಇವರಿಗೆ ನೋಟಿಸ್ ಬಂದಿದೆ ಕೊಡಚಾದ್ರಿಯಿಂದ. ಚಿನ್ನಮ್ಮರಿಗೆ ನೋಟಿಸ್ ಬಂದಿದ್ದಕ್ಕೆ ಹೋಗಿ ಕೇಳಿದ್ದಕ್ಕೆ ಕೊಡಚಾದ್ರಿ ಅವರಿಗೆ ನೀವು ಕಟ್ಬೇಕಂತ ಹೇಳಿ ಅವಳು ಕೇಸ್ ಹಾಕಿದ್ಲು. ಅವಳು ಕೇಸ್ ಹಾಕಿದ್ದಕ್ಕೆ ಫೋರ್ ಟ್ವೆಂಟಿ ಕೇಸ್ ಹಾಕಿದ್ದಕ್ಕೆ ಫೋರ್ ಟ್ವೆಂಟಿ ಕೇಸಲ್ಲಿ ಬೇಲ್ ತಗೊಂಬಂದು ಅವರಿಗೆ ಎಲ್ಲಂದ್ರೆ ಅಲ್ಲಿ ಬೈಯೋದು, ಆ ಮಕ್ಕಳಿಗೆ ಸಮೇತ ನಿಮ್ ಕಾರ್ ಹತ್ತು ಸಾಯಿಸ್ತೀನಿ ಅಂತೇಳಿ. ಹದಿನೆಂಟನೇ ತಾರೀಕು ಹದಿನೆಂಟನೇ ತಾರೀಕು ಮಧ್ಯಾಹ್ನ ಎರಡು ಗಂಟೆಗೆ ನಾನು ಅವಳು ಮಾತಾಡ್ತಿದ್ವಿ ಪ್ರಗತಿ ನಗರದಲ್ಲಿ, ಶಿಕಾರಿಪುರ ಪ್ರಗತಿ ನಗರದಲ್ಲಿ ಮಾತಾಡ್ಬೇಕಾದ್ರೆ, ಏ ಕಚಡ ಮುಂಡೇರ, ಈ ಏಲು ಬುಚ್ಚ ಏಲು ಹುಚ್ಚ ಬಾಚವಳು ನೀನು, ನನ್ ಮೇಲೆ ಕೇಸ್ ಹಾಕ್ತೀಯೇನೆ ನೀನು, ಕೇಸ್ ವಾಪಸ್ ತಗೊಳ್ಳೆ ನೀನು.
ಚೀಟಿ ಹಾಕ್ ಹಾಕಿದವ್ರು ಯಾರು?
ಪಲ್ಲವಿ ಪಲ್ ಇಪ್ಪತ್ತೈದು ಲಕ್ಷ ಫ್ರಾಡ್ ಮಾಡಿರೋದು, ಹದಿನಾರು ಲಕ್ಷ ತಗೊಂಡಿದ್ದಾರೆ.
ಇಪ್ಪತ್ತೈದು ಲಕ್ಷ ಫ್ರಾಡ್ ಮಾಡಿ.
ಈಗ ಇಲ್ಲಿ ಇಲ್ಲಿ ಏನಕ್ಕೆ ಈಗ ಕೂತಿದ್ದೀರಾ?
ಇಲ್ಲಿಗೆ ಅವರಿಗೆ ದಯಮರಣ ಬೇಕಂತೆ ಸರ್, ಅವ್ರ ನ್ಯಾಯ ಸಿಗ್ತಾ ಇಲ್ಲ. ಒಂದ್ರ ಮೇಲೆ ಒಂದ್ರ ಮೇಲೆ ಒಂದ್ ಕೇಸ್ ಆಗ್ತಿದೆ, ಕೇಸ್ ಆಗ್ತಾನೆ ಇದ್ದಾಳೆ ಸರ್. ನಾವು ಅವ್ರು ಬೈದಿದ್ದಕ್ಕೆ ಅಟ್ರಾಸಿಟಿ ಕೇಸ್ ಹಾಕಿದ್ವಾ, ಆಮೇಲೆ ಅವ್ರ ಮಗನಿಗೆ ಹೊಡೆದ್ವಿ ಅಂತ ಹೇಳಿ, ಅವ್ರ ಮಗನ ತಲೆ ಹೊಡೆದ್ವಿ ಅಂತ ಹೇಳಿ ಮತ್ತೆ ಐದು ಐದು ಲಕ್ಷಕ್ಕೆ ಅವ್ರ ಅಮ್ಮನ ಕಸ್ಕೊಂಡು ಅಂತ ಹಾಕಿದ್ಲು. ಅದಾಗ್ಲಿ ಅಂತ ಸರ್ ಡಿ ಎಸ್ ಪಿ ಅವರಿಗೆ ಇನ್ಸ್ಪೆಕ್ಟರ್ಗೆ ಹೇಳಿದ್ವಿ, ನಾವು ಎಲ್ಲ ಇದ್ ಮಾಡ್ತೀವಮ್ಮ ಅಂದು. ಅಷ್ಟರೊಳಗೆ ಶನಿವಾರ ಇಪ್ಪತ್ತೇಳನೇ ತಾರೀಕು ಇವಳು ಒಬ್ಳೇ ಹೋಗ್ತಿದ್ದಾಳೆ. ಇವಳ ಮೇಲೆ ಅವ್ರು ಯೋಗೇಶ, ಹುಚ್ಚರಾಯ, ಪಲ್ಲವಿ ಹೊಡಿಯಕ್ ಹೋದ್ರು. ಅದು ವಿಡಿಯೋನು ಇದೆ, ಬೇಕಾದ್ರೆ ಹಾಕ್ಸ್ಕೊಂಡು ನಿಮಗೆ ಹಾಕ್ಸ್ತೀನಿ ಯಾರಿಗಾದ್ರು ವಾಟ್ಸಾಪಿಗೆ, ನನ್ನ ಮೊಬೈಲಿಗೆ ಹಾಕ್ಸ್ಕೊಂಡು. ಅದೆಲ್ಲ ಮಾಡಿ ನಾವು ಸೋಮವಾರ ಅಲ್ಲಿ ಸ್ಟ್ರೈಕ್ ಕೂತ್ಕೊಂಡು ಇಲ್ಲಿ ಕೂತ್ಕೊಂಡಿದ್ವಿ.